ಏನ್ ಗೌರಮ್ಮ?
ಇದು ನಮ್ಮ ತೋಟದ್ದೇ, ತುಂಬಾ ಫ್ರೆಶ್ ಆಗಿದೆ, ದೇಹಕ್ಕೆ ತುಂಬಾ ಒಳ್ಳೇದು, ತಗೊಳ್ಳಿ.
ಏನಮ್ಮ, ದೇಹಕ್ಕೊಳ್ಳೇದು ಅಂತ ನಿನ್ ಬಾಯಲ್ಲ? ನಿಮ್ಮ ಆರೋಗ್ಯಕ್ಕೋಸ್ಕರ ಹದಿನೈದು ನಿಮಿಷ ಎತ್ತಿಡಿ ಅಂತ ಹೇಳಿದ್ದೆ, ಮಾಡಿದ್ರಾ?
ಡಾಕ್ಟ್ರೆ, ಚೆಕಪ್ ಎಲ್ಲ ಯಾಕೆ? ಎರಡು ಬಸ್ರಾಗಿದೆ, ಆರೋಗ್ಯವಾಗಿ ಇದ್ದೀನಿ. ಅಯ್ಯೋ ಬಿಡಿ ಅತ್ಲಾಗೆ.
ನೋಡಮ್ಮ, ನಮ್ಮ ಗರ್ಭಕಂಠದ ಆರೋಗ್ಯ ಕಾಪಾಡೋದಿಕ್ಕೆ ನಾವು ಚೆಕಪ್ ಮಾಡಿಸ್ಲೇಬೇಕು. ನಮ್ಮೆಲ್ಲರ ದೇಹದಲ್ಲಿ ಕ್ರಿಮಿ ಕೀಟಾಣುಗಳು ಯಾವಾಗ್ಲೂ ಇರುತ್ತೆ. ನಮ್ಮ ದೇಹದ ರಕ್ಷಣಾ ಶಕ್ತಿ ಅದನ್ನು ಹದ್ದು ಬಸ್ತಲ್ಲಿಟ್ಟಿರುತ್ತೆ. ಕೆಲವೊಬ್ರಲ್ಲಿ ಈ ಇನ್ಫೆಕ್ಷನ್ ಎಂಟ್ ಹತ್ತು ವರ್ಷದಲ್ಲಿ ಸ್ಲೋ ಆಗಿ ಬೆಳೆದು ಅದು ಗರ್ಭಕಂಠದ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರುತ್ತೆ.
ಅಯ್ಯೋ, ಹೌದಾ ಡಾಕ್ಟ್ರೇ?
ಹೌದಮ್ಮ, ಅದಕ್ಕೆ ಬೇಗ ಪತ್ತೆ ಹಚ್ಚಿ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ನೀವು ಕ್ಯಾನ್ಸರ್ ಮೇಲೆ ಜಯ ಸಾಧಿಸ್ಬೋದು. ಅರ್ಥ ಆಯ್ತಾ?
ಆಯ್ತು ಡಾಕ್ಟ್ರೆ.
ಮರಿಬೇಡಮ್ಮ, ಚೆಕಪ್ ಮಾಡ್ಸಕ್ ಬನ್ನಿ. ಬರೀ ಹದಿನೈದು ನಿಮಿಷ ಸಾಕು.
ಚೆಕಪ್ಗೆ ಬರ್ತೀನಿ.